ಸಂಜೆ ಕ್ಲೀನಿಂಗ್ ಆದಮೇಲೆ ನಮ್ಮ ಚೈತ್ರಂಗೆ ಮುಂಚೆನೇ ಹಣ್ಣು, ಹಾಗೆ ಸ್ವೀಟ್ಸು, ಖಾರ ಪುರಿ, ಹಾಗೆ ಸ್ವಲ್ಪ ದುಡ್ಡು, ನಾವು ಗಿಫ್ಟ್ ಏನು ಕೊಡೋದಿಲ್ಲ. ಸೊ ದುಡ್ಡು ಕೊಟ್ಟರೆ ಅವರು ಅಟ್ಲೀಸ್ಟ್ ಅವ್ರಿಗೆ ಏನು ಇಷ್ಟ ಬರುತ್ತೆ ಅದನ್ನು ತೊಗೊಳ್ತಾರೆ ಅಂದ್ಬಿಟ್ಟು ಕೊಟ್ಬಿಟ್ಟು ಕಳಿಸಿದ್ವಿ. ಅದಾದಮೇಲೆ ನಾನು ಮತ್ತು ಲೀಲಮ್ಮ ಬಾಳೆಕಂದನೆಲ್ಲ ಎಲ್ಲ ಮಿಷಿನ್ಸಿಗೂ ಕಟ್ಟಿ ಹಾಗೆಯೇ ಹೂವನ್ನೆಲ್ಲ ಅದನ್ನು ನೀಟಾಗಿ ಅರೇಂಜ್ ಮಾಡ್ತಾಯಿದ್ವಿ. ಸೊ ಲೀಲಮ್ಮ ಅವರ ಮಗ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದರು. ಸೊ ಹಾಗಾಗಿ ನಾನು ಅವರು ಸೇರಿಕೊಂಡು ಫ್ಯಾಕ್ಟ್ರಿನಲ್ಲಿ ಎಲ್ಲ ಕ್ಲೀನ್ ಮಾಡಿ, ಕ್ಲೀನಿಂಗ್ ಎಲ್ಲ ಲೀಲಮ್ಮನೇ ಮಾಡಿಕೊಟ್ರು. ನಾನು ಜಸ್ಟ್ ಬಾಳೆಕಂದನೆಲ್ಲ ಕಟ್ಟಿ, ಮಾವಿನ ಸೊಪ್ಪೆಲ್ಲ ಹಾಕಿ, ಹೂವನ್ನೆಲ್ಲ ಹಾಕಿ ಎಲ್ಲದನ್ನು ನೀಟಾಗಿ ಅರೇಂಜ್ ಮಾಡಿದ್ವಿ. ಸೊ ಬೆಳಗ್ಗೆ ಎದ್ಬಿಟ್ಟು ಜಸ್ಟ್ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡಬೇಕು. ಸೊ ಈ ಕಾನ್ಸೆಪ್ಟ್ನಲ್ಲಿ ನಾವು ನಾ ಫುಲ್ಲು ಸಂಜೆನೇ ಎಲ್ಲದನ್ನು ಅರೇಂಜ್ ಮಾಡ್ತಾಯಿದ್ವಿ. ಸೊ ಎಲ್ಲ ಆಯಿತು. ಸೊ ನೆಕ್ಸ್ಟ್ ಮಾರ್ನಿಂಗ್ ಎದ್ದು ಸ್ನಾನ ಎಲ್ಲ ಮಾಡಿ ಸೀರೆ ಉಟ್ಕೊಂಡಿದ್ದೆ. ಸೊ ನಾನು ಇದೇ ಫಸ್ಟ್ ಟೈಮು Factory poojeಗೆ ಸೀರೆ ಉಟ್ಕೊಳ್ತಾ ಇರೋದು. ಸೊ ನಮ್ಮದಂತೂ ಮಿನಿಮಲ್ ಮೇಕಪ್ಪು, ನಾವೇನು ಜಾಸ್ತಿ ಮೇಕಪ್ ಎಲ್ಲ ಮಾಡಲ್ಲ, ಜಸ್ಟ್ ಆ ಮಾಯಿಶ್ಚರೈಸರ್ ಹಚ್ತೀವಿ. ಅದಾದಮೇಲೆ ಕಣ್ಣಿಗೆ ಕಾಜಲ್, ಹಾಗೆ ಒಂದು ಬಿಂದಿ, ಡ್ರೆಸ್ಸಿಗೆ ಯಾವ್ದು ಮ್ಯಾಚ್ ಆಗುತ್ತೆ ಆ ಥರದ್ದೊಂದು ಸಣ್ಣದೊಂದು ಬಿಂದಿ ಹಾಕ್ಕೊಂಡ್ವಿ. ಅದಾದಮೇಲೆ ಜುಮ್ಕಿ ಹಾಕ್ಕೊಳ್ಳೋಣ, ಸ್ಯಾರಿ ಹಾಕ್ಕೊಂಡ್ಮೇಲೆ ಜುಮ್ಕಿ ಇಲ್ದಲೇ ಇದ್ದರೆ ಚೆನ್ನಾಗಿರುತ್ತಾ? ಸೊ ಜುಮ್ಕಿನೂ ಹಾಕ್ಕೊಂಡ್ವಿ. ಸೊ ಚೆನ್ನಾಗಿ ಕಾಣ್ತಾ ಇದ್ದೀನಾ? ಎಸ್, ಅಫ್ಕೋರ್ಸ್ ನಾನು ಚೆನ್ನಾಗೇ ಇದ್ದೀನಿ, ಚೆನ್ನಾಗೇ ಕಾಣಿಸ್ತೀನಿ. ಸೊ ಅದಾದಮೇಲೆ ಸಣ್ಣದೊಂದು ಚೋಕರ್ನ ಹಾಕ್ಕೊಂಡೆ. ಅದಾದಮೇಲೆ ತಲೆ ಕೂದಲು ಇನ್ನೂ ಒದ್ದೆ ಥರನೇ ಇತ್ತು. ಸೊ ಆರ್ಲಿಕ್ಕೆ ಬಿಡೋಣ ಅಂತ ಬಿಚ್ಚಿದೆ, ಬಟ್ ಏನು ಅಂದರೆ ಸೀರೆ ಎಲ್ಲ ಮತ್ತೆ ಒದ್ದೆ ಆಗುತ್ತೆ ಅಂತ ಅನ್ನಿಸ್ತು. ಅದಾದಮೇಲೆ ನಮ್ಮಮ್ಮ ಅಂತೂ ಕೂಗ್ತಾನೆ ಇದ್ದರು. ಸೊ ಫೈನಲಿ ನಮ್ಮದು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಒಂದು ಇಲ್ಲ ಅಂದರೆ ಮೇಕಪ್ ಕಂಪ್ಲೀಟ್ ಆಗಲ್ಲ. ಸೊ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಸೀದಾ Factory ಕಡೆಗೆ ಹೋದೆ. ಸೊ ಅಲ್ಲಿ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವರಿಗೆ, ಅದಾದಮೇಲೆ ದೇವರಿಗೆ ಹೂವೆಲ್ಲ ಹಾಕೋದಿತ್ತು. ಸೊ ಅದ್ರ ಜೊತೆ ನನ್ನ ಮಗಳು ನನ್ನ ಹಿಂದೆ ಹಚ್ಚನಾಯಿ ಥರ ಹಿಂದಿಂದನೇ ಸುತ್ತಾ ಇರ್ತಾಳೆ. ಸೊ ಹಚ್ಚನಾಯಿ ಏನಕ್ಕೆ ಹಿಂಗೆ ಅಂದೆ ಅಂತನಾ? ಸೊ ನೀವು ನೋಡಿರ್ಬೋದು, ಹಚ್ದು ಮುಂಚೆ ಅಡ್ವರ್ಟೈಸಲ್ಲಿ ಬರೋದು, ಒಂದು ಸಣ್ಣ ಹುಡುಗನ ಹಿಂದೆ ಒಂದು ನಾಯಿ ಮರಿ ಹೋಗ್ತಾಯಿತ್ತು. ಸೊ ಸೇಮ್ ನನ್ನ ಮಗಳು ಅದೇ ಥರ. ಈ ಕಡೆ ನಮ್ಮ ಆಂಟಿ ದೇವರಿಗೆ ಕಳಸ ಕೂರಿಸ್ಲಿಕ್ಕೆ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಬಾಳೆದೆಲೆ ಹಾಸಿ ಅದ್ರ ಮೇಲೆ ಅಕ್ಕಿನ ಇಟ್ಟು, ಸೊ ಕಳಸನ ಹೂಡಬೇಕು ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ಅರೇಂಜ್ ಮಾಡ್ತಾಯಿದ್ರು. ಸೊ ಅವರು ನಿಯಮಬದ್ಧವಾಗಿ ಮಾಡ್ತಾರೆ. ಸೊ ನಮ್ಮ ಆಂಟಿ ಚೆನ್ನಾಗಿ ಪೂಜೆ ಮಾಡ್ತಾರೆ, ನಮ್ಮಮ್ಮನೂ ಮುಂಚೆ ಚೆನ್ನಾಗಿ ಪೂಜೆ ಮಾಡೋರು. ಸೊ ಅದರಿಂದ ನಾವು ಸ್ವಲ್ಪ ಕಲ್ತ್ಕೊಂಡಿದ್ದೀವಿ, ನಾನು ನನ್ನ ತಂಗಿ. ಫೈನಲಿ ಎಲ್ಲದು ನೀಟಾಗೆಲ್ಲ ಆಯಿತು. ಅದಾದಮೇಲೆ ಕಳಸಕ್ಕೆ ಎಲೆ ಎಲ್ಲ ಹಾಕಿ ಅದಾದಮೇಲೆ ನನಗೆ ಒಂದು ಹೇಳಿದ್ರು ಆಂಟಿ, ಕಾಯಿದು ಮೂರು ಗೀರಿರುತ್ತೆ ಅಲ್ವ ಕಾಯಲ್ಲಿ, ಸೊ ಅದು ಸಣ್ಣ ಗೀರು ಇರೋ ಕಡೆ ನೋಡಿಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಇಡಬೇಕಂತೆ. ಸೊ ಅದು ಲಕ್ಷ್ಮಿ ಇರೋ ಜಾಗ ಅಂತೆ. ಸೊ ಅದನ್ನೆಲ್ಲ ಹೇಳ್ತಾಯಿದ್ರು. ಅದಾದಮೇಲೆ ನೀಟಾಗಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕಳಸನ ಹೂಡಿದ್ವಿ. ಕಳಸ ಎಲ್ಲ ಇಟ್ಟಾದ್ಮೇಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಎಲ್ಲ ಕ್ರೆಡಿಟ್ಸ್ ಆಂಟಿಗೆ ಹೋಗಬೇಕು. ಸೊ ಚೆನ್ನಾಗಿ ಪೂಜೆನ ಮಾಡಿಕೊಟ್ರು. ಸೊ ಈ ಸತಿ ಅಂತೂ ನಮ್ಮ ಡ್ಯಾ ನಮ್ಮ ಅಪ್ಪಾಜಿ ಇಲ್ಲ. ಸೊ ಅವರು ಆಫೀಸು ಅಂತ ಬೆಳಗ್ಗೆನೇ ಹೋಗ್ಬಿಟ್ರು. ಸೊ ನಾವು ಆಂಟಿ ಎಲ್ಲ ಸೇರಿಕೊಂಡೇ ಮಾಡಿದ್ದು. ಅದ್ರ ಜೊತೆಗೆ ನಮ್ಮ ನನ್ನ ಅಣ್ಣನ ಮಗ, ಅಣ್ಣನ ಮಗಳು, ನನ್ನ ಮಗಳು, ಸೊ ಅವ್ರದ್ದು ಬೇರೆ ನಮಗೆ ಕ್ವಾಟ್ಲೆ. ಸೊ ಅವರನ್ನು ಸಂಭಾಳಿಸ್ಕೊಂಡು ಪೂಜೆಗೂ ರೆಡಿ ಮಾಡಬೇಕು. ಸೊ ಮಲ್ಲಿಗೆ ಹೂವು ಅಂತೂ ತೊಗೊಂಡು ಬಂದಿದ್ದು ಕಾಲು ಕೆ ಜಿ. ಸೊ ಅದನ್ನು ಕಟ್ಟಿದ್ದು. ಸೊ ಎಷ್ಟು ಫ್ರೆಶ್ಶಾಗಿ ಸೂಪರಾಗಿತ್ತು, ಚೆನ್ನಾಗಿತ್ತು. ಸೊ ಕ ಬಿಡಿ ಹೂವನ್ನ ತೊಗೊಂಡು ಬಂದು ಮನೇಲೇ ಕಟ್ಟಿ ಅದನ್ನ ಒಂದು ಒದ್ದೆ ಬಟ್ಟೆಯಲ್ಲಿ ಹಾಕಿಬಿಟ್ಟು ಟೈಟಾಗಿ ಕಟ್ಟಿಬಿಟ್ಟು ಕವರ್ನಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಸೊ ನಾವು ಒಂದು ವಾರ ತೆಗೆದು ತೆಗೆದ್ರೂ ಸೂಪರಾಗಿರುತ್ತೆ ಮಲ್ಲಿಗೆ ಹೂವು, ಯಾವುದೇ ಹೂವು ಆದ್ರೂ ಅಷ್ಟೇ. ಸೊ ಈ ಒಂದು ಟಿಪ್ಸು ನಮ್ಮ ಆಂಟಿನೇ ನಮ್ಗೆ ಹೇಳಿದ್ದು. ಸೊ ಯಾವಾಗಾದರೂ ಈ ಥರ ಫಂಕ್ಷನ್ಸ್ ಇತ್ತು ಅಂದರೆ ತೊಗೊಂಡು ಬಂದು ಕಟ್ಟಿ ಒಂದು ಒದ್ದೆ ಬಟ್ಟೆಯಲ್ಲಿ ಟೈಟಾಗಿ ಇಂಟ್ಕೊಳ್ಬೇಕು ಒದ್ದೆ ಬಟ್ಟೆನ. ಅದನ್ನೆಲ್ಲ ಹಾಕ್ಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಫ್ರೆಶ್ ಆಗಿರುತ್ತೆ ಹೂವು. ಸೊ ಫೈನಲಿ ಎಲ್ಲ ಆಯಿತು. ದೇವರಿಗೆಲ್ಲ ಹೂವೆಲ್ಲ ಮುಡಿಸಿ ಅಲಂಕಾರ ಎಲ್ಲ ಮಾಡಿ ಹಣ್ಣು ಕಾಯಿ ಎಲ್ಲ ಇಟ್ವಿ. ಸೊ ಬೂದುಗುಂಬಳಗೂ ಸ್ವಲ್ಪ ಅದನ್ನು ಸ್ಕ್ವೇರ್ ಥರ ಕಟ್ ಮಾಡಿ ಒಳಗಡೆ ಕಾಯಿನೆಲ್ಲ ಹಾಕಿ ಎಲ್ಲ ಮಾಡ್ತಾಯಿದ್ವಿ. ಸೊ ನನ್ನ ಮಗಳು ಇಲ್ಲ ಆಲ್ರೆಡಿ ಪುರಿ ಖಾರ ತಿಂತಾ ಇದ್ದಾಳೆ. ನಮ್ಮಮ್ಮ ಕುತ್ಕೊಂಡು ನೋಡ್ತಾಯಿದ್ರು. ಸೊ ನಾನು ನನ್ನ ಆಂಟಿ ಎಲ್ಲರೂ ಸೇರಿಕೊಂಡು ಎಲ್ಲ ರೆಡಿ ಮಾಡಿಕೊಟ್ವಿ. ಆಮೇಲೆ ಅಮ್ಮ ಪೂಜೆ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ಫ್ಯಾಕ್ಟ್ರಿಗೆಲ್ಲ ಒಳ್ಳೇದಾಗಬೇಕು, ಚೆನ್ನಾಗಿ ಆರ್ಡ್ರುಗಳೆಲ್ಲ ಬರಬೇಕು ಅಂತ ಹೇಳಿಬಿಟ್ಟು. ಆಮೇಲೆ ನಾನು ಪೂಜೆ ಮಾಡಿದೆ. ಆಮೇಲೆ ನಮ್ಮ ಗಾಯತ್ರಿ ಆಂಟಿ ಅವರೂ ಪೂಜೆ ಮಾಡಿದ್ರು. ಆಮೇಲೆ ಲೀಲಮ್ಮ ಆಂಟಿ, ಲೀಲಮ್ಮ ಆಂಟಿ ಅಂತೂ ಫುಲ್ ಇವತ್ತು ಸಖತ್ತಾಗಿ ಕಾಣ್ತಾಯಿದ್ರು. ಸೊ ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡು ಫುಲ್ಲು ಸೂಪರಾಗಿ ಬಂದಿದ್ದರು. ಯಾವಾಗಲೂ ನೈಟಿನಲ್ಲಿರ್ತಾರೆ, ಬಟ್ ಇವತ್ತಂತೂ ಲಕ್ಷಣವಾಗಿ ಸೀರೆ ಎಲ್ಲ ಉಟ್ಕೊಂಬಂದರು. ಅದಾದಮೇಲೆ ಅಣ್ಣ ಅತ್ತಿಗೆ ಅವರೂ ಇಬ್ಬರೂ ಒಟ್ಟಿಗೆ ಪೂಜೆ ಮಾಡಿದ್ರು. ಆಮೇಲೆ ಮಂಗಳಾರತಿ, ಮಂಗಳಾರತಿ ಆಂಟಿ ಪೂರ್ತಿ ಅದು ನಿಂಬೆಹಣ್ಣು ಮೆಣಸಿನ್ಕಾಯಿ ಕಟ್ಟಲಿಕ್ಕೆ ಮಿಷಿನ್ಸಿಗೆಲ್ಲ ಕಟ್ಟಲಿಕ್ಕೆ ಮಾಡಿರ್ತಾರಲ್ಲ, ಅದನ್ನೆಲ್ಲ ನೀಟಾಗಿ ಪೂಜೆ ಮಾಡಿಬಿಟ್ಟು ಕೊಟ್ಟರು. ಸೊ ತುಂಬಾ ಚೆನ್ನಾಗಾಯಿತು ಪೂಜೆ ಅಂತೂ, ನಿರ್ವಿಘ್ನವಾಗಿ ನೆರವೇರಿತು. ಸೊ ಖುಷಿಯಾಗುತ್ತೆ ಆವಾಗವಾಗ ಈ ಥರ ಹಬ್ಬಗಳು ಬರ್ತಾಯಿದ್ರೆ ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಒಂದು ಮನೆಯಲ್ಲಿ ಒಂದು ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಸೊ ಎಲ್ಲ ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಫೈನಲಿ ನಮ್ಮ ಲೀಲಮ್ಮ ಆಂಟಿನೂ ಮಾಡಿದ್ರು. ಸೊ ಅವರೇ ನಮ್ಮ ಹೆಡ್ಡು ಇವಾಗ ನಮ್ಮ ಫ್ಯಾಕ್ಟ್ರಿಗೆ, because ಅವರು ತುಂಬಾ ಸ್ಟ್ರಾಂಗ್ ಲೇಡಿ ಮಾತ್ರ. ಸೊ ತುಂಬ ವಯಸ್ಸಾಗಿದ್ರೂ ಇನ್ನೂ ಸ್ಟ್ರಾಂಗಾಗಿ ಯಾವಾಗಲೂ ಕೆಲಸ ಮಾಡಬೇಕು ಅಂತ ಹುಮ್ಮಸ್ಸಿನಲ್ಲಿರ್ತಾರೆ. ಸೊ ಅದಾದಮೇಲೆ ಅವರೆಲ್ಲ ಕೂತ್ಕೊಂಡಿದ್ರು. ನಮ್ಮ ತೋಜು, ನನ್ನ ಚಿನ್ನ ನನ್ನ ಮಗಳು ಇಬ್ಬರು ಹೋಗಿ ಸ್ವೀಟ್ಸ್ ತಗೊಳ್ಳೋಣ ತಿನ್ನೋಣ. ನಮ್ಮ ತೋಜುಗಂತೂ ಅವಳು ಯಾವ್ದು ಇಷ್ಟ ಆಗಿರುತ್ತೆ ಅದೇ ಸ್ವೀಟ್ ತಿನ್ನಬೇಕು, ಇಲ್ಲಾಂದರೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ಲು ಅವ್ರ ಅಪ್ಪಂಗೆ. ಸೊ ಇಬ್ಬರೂ ಚೆನ್ನಾಗಿ ತಿಂದು ಮಜಾ ಮಾಡ್ತಾಯಿದ್ರು. ಅದಾದಮೇಲೆ ಆಂಟಿ ಎಲ್ಲ ಮಿಷಿನ್ಸಿಗೂ ನಿಂಬೆಹಣ್ಣು ಮೆಣಸಿನ್ಕಾಯಿ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕಿದ್ರು.
ಯಾವಾಡು?
ಅವಳು ಮೋನಿಕಾ ಆಕಿ
ಆ ಇಬ್ರು ಡ್ಯಾನ್ಸ್ ಮಾಡಿ. ಎಂತ ಮೋನಿಕಾ ದೀಪಿ.
ಅಜ್ಜಿ, ಮೋನಿಕಾ ಮೋನಿಕಾ ಹಾಕಿ.
ಅಯ್ಯೋ, ಮೋನಿಕಾ ಮೋನಿಕಾ.
ಮೋನಿಕಾ ಮೋನಿಕಾ ನೋಡ್ದಾ, ಹೇಳ್ತಿದ್ದಲ್ಲವ ಯಾಂತ ಮೋನಿಕಾ ಅಂತ ನೋಡು, ಅವಳೇ ಹೇಳ್ತಾವಳೆ.
ಮೋನಿಕಾ.
ಸೊ ಫೈನಲಿ ಬೂದ್ಗುಂಬಳಕಾಯಿ ಹೊಡಿಬೇಕಿತ್ತು, ನಿಲ್ಲಿಸ್ಬಿಟ್ಟು ನಮ್ಮಣ್ಣ ಹೊಡೆದ. ಅದಾದಮೇಲೆ ನಾನು ಲೀಲಮ್ಮ ಆಂಟಿನೂ ಬೂದ್ಗುಂಬಳಕಾಯಿನೆಲ್ಲ ಸೈಡಿಗೆ ಹಾಕಿದ್ವಿ. ರೋಡ್ ಮಧ್ಯೆ ಎಲ್ಲ ಏನಕ್ಕೆ ಬೇಡ ಅಂತ ಅಂದ್ಬಿಟ್ಟು, ಓಡಾಡೋರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಎಲ್ಲ ಸೈಡಿಗೆ ಎತ್ತಾಕ್ಬಿಟ್ಟು ಫೈನಲಿ ನಾನು ಮತ್ತು ಲೀಲಮ್ಮ ಆಂಟಿ ಒಂದು ಒಳ್ಳೆ ಪೋಸ್ ಕೊಡೋಣ ಅಂತ ನಿಂತ್ಕೊಂಡ್ವಿ. ಸೊ ಇಬ್ಬರು ಸ್ಯಾರಿ ಹಾಕ್ಕೊಂಡಿದ್ವಲ್ಲ, ಸಖತ್ತಾಗಿ ಪೋಸ್ ಕೊಡೋಣ ಅಂತ ಹೇಳಿಬಿಟ್ಟು. ಅದಾದಮೇಲೆ ಎಲ್ರಿಗೂ ಸ್ವೀಟ್ಸ್ ಕೊಟ್ವಿ, ಎಲ್ಲ ಸ್ವೀಟ್ಸ್ ತಿಂದ್ವಿ. ಸೊ ಇಲ್ಲಿಗೆ ನಮ್ಮ Factory ವಿಡಿಯೋ ಮುಗೀತು.
ಬಾಯ್ ಬಾಯ್ ಟಾಟಾ
ಬಾಯ್, ಟಾಟಾ ಟಾಟಾ,
ಓ ಶೂ
ಬಾಯ್, Shiv, tata, bye bye.
Tata Bye bye.